Good morning ಸ್ನೇಹಿತರೆ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅದು ಕೂಲೆಂಟ್ ಟ್ಯಾಂಕು ಲೀಕೇಜ್ ಇತ್ತಲ್ಲ, ಅದು ತಮಿಳ್ನಾಡಿಂದ ನಿನ್ನೆ ರಾತ್ರಿ ಬಂತು, ಅದಕ್ಕೆ ಚೇಂಜ್ ಮಾಡಿಸ್ತಾ ಇದ್ದೀನಿ. ಕೂಲೆಂಟ್ ಡೌನ್ ಮಾಡ್ತಾ ಇದ್ದಾರೆ ಕೆಳಗಡೆ, ಬಿಚ್ಬಿಟ್ಟು ಚೇಂಜ್ ಮಾಡೋಣ. ಈ ಕಡೆ ಎರಡು ಬೋಲ್ಟ್, ಈ ಕಡೆ ಎರಡು ಬೋಲ್ಟು, ಅದು ಓಸ್ ಪೈಪ್ ಅಷ್ಟೇ, ಬೇರೆ ಇನ್ನೇನಿಲ್ಲ. ಈಸಿ ಕೆಲಸನೇ. ಇಲ್ಲಿ ಹಾಕಿತ್ತಾಗೆ ಮತ್ತೆ ಮತ್ತೆ ಸ್ಟಾರ್ಟ್ ಆಗ್ತಾ ಐತೆ. ತಿರುಗಿ ಎರಡು ಜಾಗದಾಗ ಹೊಸ್ದಾಗಿ ಸ್ಟಾರ್ಟ್ ಆಗೈತೆ ನೋಡು.
ಗ್ರೀಸ್ ಇದ್ರೆ ಕೊಡೋಣ. ಗ್ರೀಸ್ ಐತಾ?
ಹಾಂ, ಐತೆ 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 ಐತೆ.
ಚೂರು ಗ್ರೀಸ್ ಟೈಟ್ ಮಾಡ್ಕೊಂಡ್ಬಿಡ್ತೀನಿ.
ಎರಡು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಇದು ಟ್ಯಾಂಕು. ಸ್ನೇಹಿತರೆ, ನಿನ್ನೆ ಕೂಲೆಂಟ್ ಟ್ಯಾಂಕ್ ಎಲ್ಲ ಫಿಟ್ ಮಾಡಿಸಿ ರೆಡಿ ಮಾಡಿ ಇಟ್ಟಿದ್ದೆ ಗಾಡಿ. ಲೋಡ್ ಯಾವುದು ಸೆಟ್ ಆಗಲಿಲ್ಲ ನಿನ್ನೆ. ಅದಕ್ಕೆ ಇವಾಗ ರೀವಾಗ ಲೋಡ್ ಬಂದಿದೆ ಬಳ್ಳಾರಿಯಿಂದ. ಬೆಂಗಳೂರಿಂದ ಏನು ಲೋಡ್ ಸೆಟ್ ಆಗಿಲ್ಲ. ಈಗ ಬಳ್ಳಾರಿಗೆ ಹೋಗ್ಬಿಟ್ಟು, ಬಳ್ಳಾರಿ ಅಂದ್ರೆ ಆಂಧ್ರದಲ್ಲಿ ಬರುತ್ತೆ, ಬಳ್ಳಾರಿಗೆ ಹೋಗಂಗಿಲ್ಲ. ಇನ್ನೇ ಹಿಂದೆನೆ ಪಾವಗಡ ಹೋಗ್ಬಿಟ್ಟು ಕಲ್ಯಾಣ ದುರ್ಗ ಹೋಗ್ಬಿಟ್ಟು ಹೋಗ್ಬೇಕು. ರೋಡಲ್ಲಿ ಹೋದ್ರೆ ಅಲ್ಲಿ ಅದೆಂಥದೋ ಊರು ಬರುತ್ತೆ, ಅದ ಹೆಸರು ನಾನು ಮರ್ತೋಗ್ಬಿಟ್ಟಿದ್ದೀನಿ. ಒಂದ್ಸತಿ ಲೋಡ್ ಮಾಡಿದ್ದೀನಿ ಪೈಪು ನಾನು ಅಲ್ಲಿಂದ ರೀವಾಗೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಕುಲೇನಹಳ್ಳಿ ಕೋಕೋ ಔಟ್ಲೆಟ್ ಅಲ್ಲಿ ಇಪ್ಪತ್ತೈದು ಸಾವಿರಕ್ಕೆ ಡೀಸೆಲ್ ಹಾಕೊಂಡೆ, ಫುಲ್ ಟ್ಯಾಂಕ್ ಆಯ್ತು, ಹೊರಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ರೈಟ್ ಸೈಡ್ ಅಲ್ಲಿ ಕಾಣಿಸುತ್ತಲ್ಲ ಫ್ಯಾಕ್ಟ್ರಿ, ಲೈಟಿಂಗ್ ಕಾಣಿಸ್ತಾ ಇದೆಯಲ್ಲ, ಅದೇ ಫ್ಯಾಕ್ಟ್ರಿ. ಮುಂಚೆ ಇದು ಸಾತ್ವಾನ್ ಅಂತ ಇತ್ತು ಫ್ಯಾಕ್ಟ್ರಿ ಹೆಸರು, ಇವಾಗ ಜೆ ಎಸ್ ಡಬ್ಲ್ಯೂ ಅವ್ರು ತಗೊಂಡಿದ್ದಾರೆ. ಜೆ ಎಸ್ ಡಬ್ಲ್ಯೂ ಅಂತ ಹೆಸರು ಚೇಂಜ್ ಮಾಡಿದ್ದಾರೆ. ಇಲ್ಲಿ ಮುಂದೆ ಬೊಮ್ಮನಾಳ್ ಅಂತ ಊರು ಬರುತ್ತೆ, ಅಲ್ಲಿಂದ ರೈಟ್ಗೆ ಹೋಗ್ಬೇಕು ಈ ಫ್ಯಾಕ್ಟ್ರಿಗೆ ಹೋಗಕ್ ನಾನು ಪೈಪ್ ಲೋಡಿಂಗಿಗೆ. ಬೊಮ್ಮನಾಳಿಂದ ರೈಟ್ ತಗೊಂಡಿದ್ದೀನಿ. ರೋಡ್ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಸಾತ್ವಾನ್ ಫ್ಯಾಕ್ಟ್ರಿಗೆ ಹೋಗೋದು, ಜೆ ಎಸ್ ಡಬ್ಲ್ಯೂ ಫ್ಯಾಕ್ಟ್ರಿಗೆ ಹೋಗೋದು ರೋಡ್ ಇದು. ಪೈಪ್ ಲೋಡಿಂಗಿಗೆ ಪೂರ್ತಿ ಹಾಳಾಗಿದೆ ರೋಡ್. ಅವ್ವ ಟ್ರಿಪ್ ಒಂದ್ಸತಿ ಬಂದಿದ್ದೆ, ಅವಾಗ್ಲೂ ಹಿಂಗೆ ಇತ್ತು ರೋಡು, ಈಗಲೂ ಹಂಗೆ ಇದೆ. ಏನ್ ಇಂಪ್ರೂವ್ಮೆಂಟ್ ಇಲ್ಲ ರೋಡ್ ಇದು. ಏನ್ ರೋಡ್ ಏನ್ ಮಾಡಿಲ್ಲ ಫ್ಯಾಕ್ಟ್ರಿ ಅವರು. ಸ್ನೇಹಿತರೆ, ಲೋಡಿಂಗ್ ಫ್ಯಾಕ್ಟ್ರಿ ಹತ್ರ ಬಂದಿದ್ದೀನಿ. ಹನ್ನೊಂದು ಮುಕ್ಕಾಲಾಯ್ತು ಟೈಮು. ಪೈಪುಗಳೇ ಲೋಡ್ ಆಗೋದು ನೋಡಿ, ಅದಕ್ಕೆ ಸೈಡಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಆ ಕಡೆ ನಾಲ್ಕು ಪೋಲು, ಈ ಕಡೆ ನಾಲ್ಕು ಪೋಲ್ ಕಟ್ಟಬೇಕು. ಮತ್ತು ಎರಡು ಕೆಳಗಡೆ ಹಾಕ್ತಾರೆ ಇವನ್ನ. ಲೋಡ್ಗೆ ಯಾವಾಗ ಕರೀತಾರೋ ಗೊತ್ತಿಲ್ಲ. ಮೂರು ಕಾಲ ಆಯಿತು ಮರ ಇವೆಲ್ಲ ಕಟ್ಟೋ ಅಷ್ಟೊತ್ತಿಗೆ ಒಳಗಡೆ ಬಂದು ಕಾಟ ಮಾಡಿಸ್ಬಿಟ್ಟು.
ರಾತ್ರಿ ಐದೂವರೆಗೆ ಲೋಡ್ ಆಯಿತು. ಪೈಪ್ ಲೋಡ್ ಆಗಿರೋದು ಟನ್ನೇಜ್ ಎಷ್ಟು ಬಂದೈತಪ್ಪ ಅಂದರೆ ಹದಿಮೂರು ಟನ್ ಬಂದಿದೆ ಅಷ್ಟೇ. ನೋಡಿ ಇವಾಗ ಹನ್ನೆರಡು ಗಂಟೆ ಆಯಿತು ರಾತ್ರಿ ಲೋಡ್ ಆಗಿದ್ದು ಗಾಡಿ, ಐದೂವರೆಗೆ ಲೋಡ್ ಆಗಿದ್ದು ಬಂದಿದ್ದು ಗಾಡಿ. ವಾಷಿಂಗ್ ಮಾಡಿಬಿಟ್ಟು ಸ್ವಲ್ಪ ಗ್ಯಾಸ್ ಕೆಟ್ಟೆಲ್ಲ ಹಾಕ್ಕೊಡೋಕ್ಕೆ ಹನ್ನೆರಡು ಗಂಟೆ ಮಾಡಿದ್ದಾರೆ. ಬಿಲ್ಲೇ ಲೇಟ್ ಈ ಫ್ಯಾಕ್ಟ್ರಿನಾಗೆ. ನೋಡಿ ಇದರಲ್ಲಿ ಗ್ಯಾಸ್ ಕೆಟ್ ಇದೆ ಬ್ಯಾಗ್ ಚೀಲದಲ್ಲಿ ಹತ್ತೊಂಬತ್ತು ಪೀಸ್ ಇದೆ. ಇಲ್ಲೊಂದು ಒಂದು ಸಪ್ರೇಟ್ ಕೊಟ್ಟಿದ್ದಾರೆ ಸ್ಪೇರಾಗೆ. ಕರೆಕ್ಟಾಗಿ ಎಣಿಸ್ಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ಇದೇ ಸಾಲ್ಟೇಜ್ ಬಂದರೆ ದುಡ್ಡು ಕಟ್ ಮಾಡ್ತಾರೆ ಬಾಡಿಗೆನಾಗೆ. ಒಂದು ಗಂಟೆಗೆ ಬಿಲ್ ಬಂದಿದೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ದ ಆಫೀಸ್ ಅವನು. ಅಲ್ಲಿ ಕಾಟಾದ ಹತ್ರ ಕೊಟ್ಟು ಬಂದಿದ್ವಿ ಕಾಟಾ ಸ್ಲಿಪ್ಪು, ಇದ್ರದ್ದು ಲೋಡಿಂಗ್ ಡಾಕ್ಯುಮೆಂಟ್ಸ್ ಎಲ್ಲ. ಇನ್ವಾಯ್ಸ್ ರೆಡಿ ಆಗಿದೆ, ಬಂದು ತೊಗೊಂಡೋಗಿ ಅಂತ ಹೇಳಿ ಫೋನ್ ಮಾಡಿದ್ದ. ಅದಕ್ಕೆ ಹೋಗ್ತಾ ಇದ್ದೀನಿ ಇನ್ವಾಯ್ಸ್ ತೊಗೊಂಬರೋದಕ್ಕೆ. ಅದೇ ಕಾಟಾದ ಹತ್ರ ಇರೋದೇ ಇನ್ವಾಯ್ಸ್ ರೂಮು, ಬಂದಿದ್ದೀನಿ ಇನ್ವಾಯ್ಸ್ ಇಸ್ಕೊಳ್ಳೋದಕ್ಕೆ. ಬಿಲ್ ಇಸ್ಕೊಂಬಂದೆ. ಬಿಲ್ ಇಸ್ಕೊಳ್ಳೋದಕ್ಕೆ ಟ್ರಾನ್ಸ್ಪೋರ್ಟ್ ಇನ್ನೂರು ರೂಪಾಯಿ ಕೇಳ್ತಾನೆ ಬಿಲ್ಟಿ ಕಾಸು ಅಂತ ಹೇಳ್ಬಿಟ್ಟು. ಕಂಪ್ನಿಯವ್ರು ಕೊಡೋದು ಬಿಲ್ಟಿ, ಎಲ್ಲರೂ ತಿನ್ನೋರೇ ಇದ್ದಾರೆ ಗುರು. ಲಾರಿ ಅವ್ರ ದುಡ್ಡು ಎಲ್ಲರಿಗೂ ಬೇಕು. ಕೆಲವು ಕಡೆ ನೂರು ರೂಪಾಯಿ ತಗೊಂತಾರೆ ಸುಮಾರು ಕಡೆ. ನಾನು ಇಲ್ಲಿ ಮಾತ್ರ ಇನ್ನೂರು ರೂಪಾಯಿ ಮಾಡಿದಾರಂತೆ. ಏನು ಮಾಡೋಕ್ಕಾಗಲ್ಲ. ಅವ ಕಂಪ್ನಿ ಪೇಪರು ಕಂಪ್ನಿದೆ ಎಲ್ಲ, ಟ್ರಾನ್ಸ್ಪೋರ್ಟ್ ಅವ್ರದ್ದು, ಡಾರ್ಸೆಲ್ ಅವ್ರದ್ದು. ಇನ್ನು ಸುಮ್ಮನೆ ಇಲ್ಲೊಂದು ಬರ್ಕೊಡೋದಕ್ಕೆ ಇನ್ನೂರು ರೂಪಾಯಿ ಕೊಡಬೇಕು. ಕಂಪ್ನಿ ಸಂಬಳನೂ ಕೊಡುತ್ತೆ. ನಮ್ಮ ಗಾಡಿಗೆ ಇನ್ನೂರು ರೂಪಾಯಿ ಅಂದರೆ ಎಷ್ಟು ದುಡ್ಡು ಆಗುತ್ತೆ ಗುರು ತಿಂಗಳಿಗೆ? ಡೈಲಿ ಸುಮಾರು ಗಾಡಿ ಲೋಡ್ ಆಗುತ್ತೆ, ಹತ್ತು ಹದಿನೈದು ಗಾಡಿ ಲೋಡ್ ಆಗುತ್ತೆ. ಲಾರಿಯವ್ರ ದುಡ್ಡು ತಿಂದೋರೆ ಪಾಪಿಗಳು, ಏನು ಮಾಡೋದು? ಎಲ್ಲರಿಗೂ ಲಾರಿಯವ್ರ ದುಡ್ಡೇ ಬೇಕು. ಗೇಟ್ ಪಾರ್ಟ್ಸ್ ಎಲ್ಲ ಕೊಟ್ಬಿಟ್ಟು ಔಟಾಗಿ ಬಂದಿದ್ದೀನಿ ಗೇಟಿಂದ ಹೊರಗಡೆ. ಹೊರಗಡೆ ಎಲ್ಲ ಸ್ಟಾಕ್ ಹಾಕಿದ್ದಾರೆ ನೋಡಿ, ಪೈಪುಗಳು ಎಷ್ಟೆಷ್ಟು ದೊಡ್ಡವು. ಎಲ್ಲ ಕಡೆ ಈ ಕಡೆಗೆ ಹೋಗುತ್ತೆ, ಲೋಕಲ್ ಹೋಗುತ್ತೆ, ಲಾಂಗು ಹೋಗುತ್ತೆ. ಕೊಪ್ಪಳಾಗ ಒಂದು ಗಾಡಿ ಬಂತು ಇವಾಗ, ಚೆನ್ನೈಗೆ ಹೋಗುತ್ತೆ, ರೀವಾಗ್ ಹೋಗುತ್ತೆ, ಆಗ್ರಾಗ್ ಹೋಗುತ್ತೆ, ಸುಮಾರು ಕಡೆ ಹೋಗುತ್ತೆ. ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಹೋಗುತ್ತೆ ಪೈಪು. ಇದು ಇದು ಜಿಂದಾಲ್ ಸಾ ಲಿಮಿಟೆಡ್ಗೆ ಹೋಗಿ ಬರೋ ರೋಡು ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇಷ್ಟು ದೊಡ್ಡ ಫ್ಯಾಕ್ಟ್ರಿ ಮಡ್ಗವ್ರೆ, ಒಂದು ರೋಡ್ ಮಾಡ್ಸೋಕ್ಕಾಗಲ್ಲ. ಅವ್ರಿಗೇನು ಹೋಗ್ಬೇಕು ಗಾಡಿ ಅವ್ರದ್ದು. ಗಾಡಿ ಹೋದ್ರೆ ಗಾಡಿ ಓನರ್ದು ಹಾಳಾಗ್ತದೆ ಗಾಡಿ, ಫ್ಯಾಕ್ಟ್ರಿ ಅವ್ರಿಗೇನು. ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಕೊಂಬಂದೆ. ಬೆಳಗ್ಗೆಯಿಂದ ಒಂದು ಟೀ ಸಮೇತ ಕುಡ್ದಿರ್ಲಿಲ್ಲ. ಫ್ಯಾಕ್ಟ್ರಿ ಒಳಗಡೆ ಕ್ಯಾಂಟೀನ್ ಇದೆ, ಎಲ್ಲ ಹಿಂದಿಯವ್ರು ಇರೋದು, ಯು ಪಿ ಬಿಹಾರದವರು. ಅದು ಊಟ ಸೆಟ್ ಆಗಲ್ಲ ನನಗೆ, ಅದಕ್ಕೋಸ್ಕರ ಊಟ ಮಾಡೋಕೆ ಆಗ್ಲಿಲ್ಲ. ಟಿಫನ್ ಏನಿಲ್ಲ, ಅಲ್ಲಿ ಏನಿದ್ರು ಅನ್ನ ಬೇಳೆ ಸಾರು ಮಾಡ್ತಾರೆ, ಆಲೂಗೆಡ್ಡೆ ಹಾಕ್ಬಿಟ್ಟು ಅದಕ್ಕೆ. ಅದು ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ, ಅದಕ್ಕೆ ತಿನ್ನಲಿಲ್ಲ ನಾನು. ಮುಂಚೆ ಎರಡು ಸತಿ ಹೋಗಿದ್ದೆ ಈ ಫ್ಯಾಕ್ಟ್ರಿಗೆ ನಾನು ಲೋಡಿಂಗಿಗೆ, ಅವಾಗೆಲ್ಲ ನೋಡಿದ್ದೆ. ಅದಕ್ಕೆ ನಾನು ಕ್ಯಾಂಟೀನ್ಗೆ ಹೋಗಿ ಊಟ ಮಾಡಲಿಲ್ಲ. ಇಲ್ಲಿ ಬಂದು ನಿಲ್ಲಿಸಿ ಒಳ್ಳೆ ದಾಲು ಅಂದರೆ ನಮ್ಮ ಕಡೆ ಪಪ್ಪು, ಆಂಧ್ರ ಸ್ಟೈಲ್ ಪಪ್ಪುನು ರೈಸು ತುಂಬ ಚೆನ್ನಾಗಿತ್ತು. ಊಟ ಮಾಡ್ಕೊಂಬಂದೆ. ನೆಕ್ಸ್ಟ್ ಈಗ ಬಳ್ಳಾರಿ ಬೈಪಾಸ್ ಸಿಗುತ್ತೆ ಮುಂದೆ.
ಮೂರು ಗಂಟೆಗೆ ಬಳ್ಳಾರಿ ಬಿಟ್ಟವ್ರು, ಎರಡು ಮುಕ್ಕಾಲು ಮೂರು ಗಂಟೆಗೆ. ನೋಡಿ ಸಿರುಗುಪ್ಪ ರೋಡ್ ಹೆಂಗಿದೆ ಅಂತ. ಸಿರುಗುಪ್ಪ ಪಾಸ್ ಆದ್ಮೇಲೆ ಸಿರುಗುಪ್ಪ ಗಂಟನೂ ಬಳ್ಳಾರಿಯಿಂದ ಅಷ್ಟೊಂದು ಸರಿ ಇಲ್ಲ, ಅಲ್ಲಲ್ಲಲ್ಲೇ ರೋಡ್ ಕೆಲಸ ನಡೀತಾ ಇದೆ, ಕಿತ್ತಾಕಿದ್ದಾರೆ. ಇಲ್ಲಂತೂ ಸಿಕ್ಕಾಪಟ್ಟೆ ಹಾಳಾಗಿದೆ ರೋಡು. ಸಿರುಗುಪ್ಪ ಪಾಸ್ ಆದ್ಮೇಲೆ ಸಿನ್ನೂರು ತನಕ ಯಾವಾಗ ಮಾಡ್ತಾರೋ ಏನ್ ಕಥೆನೇ. ಸುಮಾರು ದಿವಸದಿಂದ, ಸುಮಾರು ದಿವಸ ಅಲ್ಲ ತಿಂಗ್ಳುಗಳು ವರ್ಷಗಟ್ಟಲೆಯಿಂದಾನು ಹಿಂಗೆ ಐತಿ ಇದು ರೋಡು. ಐದು ಗಂಟೆಗೆ ಬಂದೆ. ಇಲ್ಲಿ ಒಂದು ಸಿನ್ನೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ. ಹಿಂದಗಡೆ ಒಂದು ಮಹಾರಾಷ್ಟ್ರ ಡಾಬಾ ಇದೆ, ಅಲ್ಲಿ ಅಲ್ಲಿಗೆ ತೊಟ್ಟಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೊಸ ನೀರು ಬಿಟ್ಟಿದ್ರು. ಹಂಗಾಗಿ ಗಾಡಿ ಶೇಪ್ ಎಲ್ಲ ತೊಳ್ಕೊಂಡು ಅಗರಬತ್ತಿ ಅಂಟಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಡಾಬಾಗೆ ಹೋಗ್ತಾ ಇದ್ದೀನಿ. ಡಾಬಾಗೆ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಹೊರಡೋದಷ್ಟೇ ಇಲ್ಲಿಂದ. ಟೀ ಕುಡ್ಕೊಂಬಂದೆ. ಸಾರಿ, ಇದು ರಾಜಸ್ಥಾನಿ ಡಾಬಾ, ಮಹಾರಾಷ್ಟ್ರ ಡಾಬಾ ಅಲ್ಲ, ರಾಜಸ್ಥಾನಿ ಡಾಬಾ. ಹೊರಡೋಣ ಇಲ್ಲಿಂದ. ಫೈನಲ್ ಆಗಿ ರಾಯಚೂರು ಬೈಪಾಸಿಗೆ ಬಂದೆ ಗುರು. ಇವಾಗ ಸ್ವಲ್ಪ ಸಮಾಧಾನ ಆಯ್ತು. ಯಾಕಂದ್ರೆ ಲೈಟ್ ವೆಯ್ಟ್ ಇರೋದು ಬರೀ ಹದಿಮೂರು ಟನ್ ಬಂದಿದೆ ಅಷ್ಟೇ ಮೆಟೀರಿಯಲ್ ಇದು. ಇದು ವೆಯ್ಟ್ ಬರಲ್ಲ ಪೈಪುಗಳು, ಇಪ್ಪತ್ತು ಪೈಪ್ ಹಾಕಿದ್ದಾರೆ ಅಷ್ಟೇ. ಹದಿಮೂರು ಟನ್ ಬಂದೈತೆ ಅಷ್ಟೇ ಬರೀ. ಬ್ಲೇಡುಗಳೆಲ್ಲ ಹೆವಿ ಕೊಟ್ಟಿದ್ದಾನೆ ಈ ಗಾಡಿಗಳಲ್ಲಿ, ಹಂಗಾಗ್ಬಿಟ್ಟು ಎತ್ತೆತ್ತ ಹಾಕೋದು. ರೋಡ್ ಬೇರೆ ಸರಿ ಇಲ್ಲ, ರೋಡ್ ಕೆಲಸ ಬೇರೆ ನಡೀತಾ ಇತ್ತು. ಅಪ್ ಟು ಬಳ್ಳಾರಿಯಿಂದ ರಾಯಚೂರು ತನಕನೂ ರೋಡ್ ಸರಿ ಇಲ್ಲ, ಸಿಕ್ಕಾಪಟ್ಟೆ ಟೈಮ್ ತಗೊಂತೈತೆ. ಮಧ್ಯಾಹ್ನ ಎರಡೂವರೆಗೆ ಬಿಟ್ಟಿರೋನ್ ಬಳ್ಳಾರಿ ನೋಡಿ ಹನ್ನೊಂದುವರೆ ಆಗೈತೆ ಈಗ ನಾನು ರಾಯಚೂರು ಬೈರೋ ಬರೋ ಅಷ್ಟೊತ್ತಿಗೆ. ಇನ್ನೂರು ಕಿಲೋಮೀಟರ್ ಬರಕ್ಕೆ ಅಷ್ಟು ಟೈಮ್ ತಗೊಂಡೈತೆ ನೋಡಿ. ಇಲ್ಲಿಂದ ಈ ಕಡೆಗೆಲ್ಲ ರೋಡ್ ಚೆನ್ನಾಗೈತೆ, ಇನ್ನೇನ್ ಪ್ರಾಬ್ಲಮ್ ಇಲ್ಲ. ಈಗ ಖುಷಿ ಆಗ್ತಾ ಐತಪ್ಪ. ಆ ಕಚಡ ರೋಡಲ್ಲಿ ಸುಸ್ತಾಗಿ ಹೋಗ್ಬಿಡ್ತು ಇನ್ನೂರು ಕಿಲೋಮೀಟರ್ ಬರೋ ಅಷ್ಟೊತ್ತಿಗೆ. ಬೆನ್ನು ನೋವು ಸಿಕ್ಕಾಪಟ್ಟೆ ಬಂದ್ಬಿಡ್ತು. ಬೆಂಗಳೂರಲ್ಲಿ ಫುಲ್ ಮಾಡಿ ಇದ್ದು ನೂರ ಹತ್ತೊಂಬತ್ತು ಲೀಟ್ರ್ ಫುಲ್ ಆಗಿದೆ. ಹತ್ತು ಸಾವಿರದ ಐನೂರ ಎಂಬತ್ಮೂರು ರೂಪಾಯಿ ಎಂಬತ್ತಾರು ಪೈಸೆ.
Cash card, phone phone pay cash.
ಆರ್ಡ್ರು ಜಾಮ್ ಮಾಡ್ಕೊಂಡಿದ್ದಾನೆ. ಯಾವತ್ತೂ ಸತಾಯಿಸ್ತಾ ಇರ್ಲಿಲ್ಲ, ಇವತ್ತೇ ಸತಾಯಿಸ್ತಾ ಇದ್ದಾನೆ. ಇನ್ನೂರು ಮುನ್ನೂರು ರೂಪಾಯಿ ಇಸ್ಕೊಂಡ್ ಬಿಡೋನು. ತೆಲಂಗಾಣ ಬಾರ್ಡ್ರಲ್ಲಿ ಯಾವತ್ತೂ ಸತಾಯಿಸ್ತಾ ಇರ್ಲಿಲ್ಲ, ಇವತ್ತೇ ಸಿಕ್ಕಾಪಟ್ಟೆ ಸತಾಯಿಸ್ತಾ ಇದ್ದಾನೆ. ಐನೂರು ಕೊಡು ಅಂತ ಹೇಳ್ಬಿಟ್ಟು ಕರ್ನಾಟಕ ಗಾಡಿ ಅಂತ. ಯಾವಾಗ್ಲೂ ಇನ್ನೂರು ರೂಪಾಯಿ ಇಲ್ಲ ಮುನ್ನೂರು ರೂಪಾಯಿ ಇಸ್ಕೊಂಡ್ ಬಿಡೋಣ, ಲಾಸ್ಟಿಗೆ ಮುನ್ನೂರು ರೂಪಾಯಿ ಕೊಟ್ಟು ಬಂದಿದ್ದಾಯ್ತು. ಒಂದು ಗಂಟೆಗೆ ಊಟಕ್ಕೆ ನಿಲ್ಸಿದ್ದೀನಿ. ಬಾರ್ಡ್ರ್ ಪಾಸ್ ಮಾಡೋ ಒಂದು ಮೂವತ್ತು ಕಿಲೋಮೀಟ್ರ್ ಬಂದು. ಸ್ನೇಹಿತರೆ, ಒಂದೂವರೆ ಆಯಿತು, ಊಟ ಮಾಡ್ಕೊಂಬಂದೆ, ಮಲ್ಕೊಳ್ಳೋಣ. Good night.
The next day.
Morning friends. ರಾತ್ರಿ ನೋಡಿ ಎರಡು ಗಂಟೆಗೆ ಬಂದು ಊಟ ಮಾಡಿ ಇಲ್ಲೇ ಮಲಗ್ದೋನು ಐದು ಗಂಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ವಾಚ್ಮನ್ಗೆ ಹೇಳಿದ್ದೆ. ಪಾಪ ಬಂದು ಎದ್ದಾಳಿಸ್ದ. ನಾನೇ ಎದ್ದಾಳಕ್ಕೆ ಆಗ್ಲಿಲ್ಲ ಗುರು. ಈ ಕಚಡ ರೋಡಲ್ಲಿ ರೋಡ್ ಸರಿ ಇರ್ಲಿಲ್ವಲ್ಲ, ಬಳ್ಳಾರಿಯಿಂದ ರಾಯಚೂರು ತನಕ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗ್ಬಿಟ್ಟಿತ್ತು, ಮಲಗ್ಬಿಟ್ಟೆ, ಎದ್ದ ಎದ್ದಾಳಕ್ಕೆ ಆಗ್ಲಿಲ್ಲ ನನ್ನ ಕೈಲೇ. ಕೋಪ್ಲಾಪುರಲ್ಲಿ ಗ್ರೀಸ್ ಹೊಡಿಸ್ತಾ ಇದ್ದೀನಿ, ಯಾಕಂದ್ರೆ ಅಲ್ಲೆಲ್ಲೂ ಬೆಂಗಳೂರಿಂದ ಬರಬೇಕಾದ್ರೆ ಎಲ್ಲೂ ಗ್ರೀಸ್ ಸಿಕ್ಕಿರ್ಲಿಲ್ಲ, ನೈಟ್ ನೈಟ್ ಬಂದಿದ್ದು. ನಿನ್ನೆ ಅಲ್ಲಿ ಸಿರುಗುಪ್ಪ ಹತ್ರ ಕೇಳಿದೆ, ಅವರು ಇಲ್ಲ ಅಂತ ಹೇಳ್ಬಿಟ್ರು. पिन को थोड़ा साफ करके मार दो, वो मिट्टी अंदर जाएगा तो पूरा जाम हो जाता है।
वो साफ कर देना, ऐसे ही ऐसे ही साफ कर देना।
वेस्ट ले लो थोड़ा, वेस्ट लेके ऐसा पोंछ दो। देखो कितना मिट्टी है पिन में। ಈ ದುನಿಯಾ ಶಾಪ್ ಇದೆ, ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಬರೋಣ ಗ್ರೀಸ್ ಹೊಡೆಯೋ ತನಕ. ಒಂದು ಪೈಪ್ ಮುಂದೆ ಬಂದ್ಬಿಟ್ಟಿದೆ, ಸ್ಪೀಡ್ ಬ್ರೇಕರ್ ಹತ್ರ ಎಲ್ಲ ನೋಡ್ಕೊಂಡು ನಿಧಾನ ಕೊಡಿಸ್ಕೋಬೇಕು. ರೋಡ್ ಚೆನ್ನಾಗಿರ್ಲಿಲ್ವಲ್ಲ, ಅಲ್ಲಿ ಬ್ರೇಕ್ ಹೊಡೆದು ಹೊಡೆದು ಮುಂದೆ ಬಂದ್ಬಿಟ್ಟಿದೆ. ಬೆಲ್ಟ್ ಹಾಕಿದೀವಲ್ಲ, ಅಲ್ಲೆಲ್ಲ ಗ್ಯಾಪ್ ಇದೆ ನೋಡಿ, ಅದರಿಂದನೇ ಇದು ಮುಂದೆ ಬಂದಿರೋದು. ಅದಕ್ಕೆ ಹಗ್ಗ ಹಾಕೊಂಡು ಒಬ್ಬನೇ ಟೈಟ್ ಮಾಡಿಕೊಂಡೆ, ಯಾಕಂದರೆ ಬ್ರೇಕ್ ಹೊಡೆದಾಗ ಮುಂದೆ ಗಿಂದೆ ಬರ್ದಂಗೆ ಇರಲಿ ಅಂತ ಹೇಳ್ಬಿಟ್ಟು ಹಗ್ಗ ಹಾಕಿ ಬಿಗಿಯಾಗಿ ಕಟ್ಟಿದ್ದೀನಿ. ನಿಧಾನಕ್ಕೆ ಹೋಗೋದು, ಏನು ಮಾಡೋಕ್ಕಾಗಲ್ಲ, ಒಬ್ಬನೇ ಬೇರೆ ಇದ್ದೀನಿ. ಅಬ್ಬಾ, ಹೈವೇಗೆ ಜಾಯಿನ್ ಆದ್ನಪ್ಪ. ಇಲ್ಲಿಂದ ಇನ್ನ ಒಂದೇ ರೋಡು ನಾಗ್ಪುರ್ ಗಂಟ. ಹೈದ್ರಾಬಾದ್ ರಿಂಗ್ ರೋಡ್ ಹತ್ಬಿಟ್ರೆ ಅಲ್ಲಿಂದ ಮೆಡ್ಚಲಲ್ಲಿ ಇಳ್ಕೊಬಿಟ್ರೆ ಆರ್ ನಂಬರಲ್ಲಿ ಎಕ್ಸಿಟ್ ಆಗ್ಬಿಟ್ರೆ ಒಂದೇ road straight up to Nagpur ಗಂಟ, ಆದಿಲಾಬಾದು ನಾಗ್ಪುರ್. ಈ ರೈಲ್ವೆ ಬ್ರಿಡ್ಜ್ ಮಾಡಕ್ಕೆ ಇಲ್ಲಿ ಕಿತ್ತಾಕಿದ್ರು ರೋಡು, ಸುಮಾರು ಒಂದ್ ಎರಡು ವರ್ಷ ಮೇಲೆ ಆಗಿತ್ತೇನಪ್ಪ. ಇವಾಗ ಓಪನ್ ಮಾಡಿದ್ದಾರೆ ನೋಡಿ, ರೆಡಿ ಆಗೈತೆ. ಇವಾಗ ಆ ಸೈಡ್ ಕೇಳ್ತಾರೆ ಅನ್ಸುತ್ತೆ, ಅದಕ್ಕೆ ಕಿತ್ತಾಕ್ಬೋದು. ಅದಕ್ಕೆ ಈ ಸೈಡ್ ಬಿಟ್ಬಿಟ್ಟವ್ರೆಲ್ಲ ಡಿವೈಡರ್ ಹಾಕ್ಬಿಟ್ಟು. ರೈಟಲ್ಲಿ ಹೋಗ್ತಾ ಇರೋ ರೋಡಲ್ಲಿ ಹೋದ್ರೆ ಹೈದ್ರಾಬಾದ್ ಸಿಟಿಗೆ ಹೋಗುತ್ತೆ. ನಾನಿಲ್ಲಿ ಲೆಫ್ಟಲ್ಲಿ ಹೋಗ್ಬೇಕು ನೆಹರು ಔಟರ್ ರಿಂಗ್ ರೋಡ್ಗೆ, ಹೈದ್ರಾಬಾದ್ ರಿಂಗ್ ರೋಡ್ಗೆ. ಹನ್ನೊಂದು ಗಂಟೆಗೆ ಹೈದ್ರಾಬಾದ್ ರಿಂಗ್ ರೋಡ್ ರೀಚ್ ಆಗಿದ್ದೀನಿ. ಇಲ್ಲಿಂದ ಹೋಗ್ಬಿಟ್ಟು ಮೆಡ್ಚಲಲ್ಲಿ ಇಳ್ಕೋಬೇಕು ನಾನು ಆರನೇ ನಂಬರ್ ಎಕ್ಸಿಟಲ್ಲಿ. ಇಲ್ಲೇ ಮುಂದೆ ಸೈಡ್ಗೆ ಹಾಕ್ಬಿಟ್ಟು ಟೈರ್ ಎಲ್ಲ ಚೆಕ್ ಮಾಡಿಕೊಂಡು ಹೋಗೋಣ. ರಿಂಗ್ ರೋಡ್ ಸ್ಟಾರ್ಟ್ ಇಲ್ಲಿಂದ, Hyderabad ring road. Tyre check ಮಾಡೋಣ, ನಮ್ಮ ಕರ್ತವ್ಯ. ಟೈರ್ ಚೆಕ್ ಮಾಡಬೇಕು, ಕಲ್ಗಿಲ್ ಚುಚ್ಕೊಂಡಿರ್ತವೆ, ಪಂಚರ್ ಆಗ್ಬಿಡ್ತವೆ, ಕಲ್ಲೆಲ್ಲ ನೀಟಾಗಿ ತೆಗಿಬೇಕು. ಬರೀ ಹದಿಮೂರು ಟನ್ ಇದೆ, ಲಿಫ್ಟ್ ಆಕ್ಸಲ್ ಕೂತ್ಕೊಂಡೇ ಇಲ್ಲ ಆಟೋಮೆಟಿಕ್ಕು. ಟನ್ನೇಜ್ ಇಲ್ದಿದ್ಕೆ ಲಿಫ್ಟ್ ಆಕ್ಸಲ್ ಕೂರೋದೇ ಇಲ್ಲ.
ಸ್ನೇಹಿತರೆ, ಆರೂವರೆಗೆ ಆರ್ಮೂರು ಬಂಕಿಗೆ ಬಂದಿದ್ದೀನಿ. ಇಲ್ಲಿ ಏನಾದರೂ ಸ್ವಲ್ಪ ಐಟಮ್ ತೊಗೋಬೇಕು, ಗ್ಲಾಸ್ ಒರ್ಸೋಕ್ಕೆ ಅದು ಲಿಕ್ವಿಡ್ ಬೇಕು, ಸೋಪ್ ವಾಟ್ರ್ ತಗೊಳ್ಳೋಣ ಅಂತ ಹೇಳಿ ನಿಲ್ಸಿದ್ದೀನಿ. ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಬಿಟ್ಟು ಇಲ್ಲಿ ಅಂಗಡಿನಾಗೆ ಸ್ವಲ್ಪ ಐಟಮ್ ಬೇಕು, ತಿನ್ನೋಕೆ ಏನಾರು ತಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಒಬ್ಬನೇ ಇರೋದು, ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗುತ್ತೆ. ಗ್ಲಾಸ್ ಕ್ಲೀನ್ ಮಾಡೋಕ್ಕೆ ಒಂದು ಲಿಕ್ವಿಡ್ ತೊಗೊಂಡೆ. ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಕ್ಕೆ ತಿನ್ನೋಕ್ಕೆ ಒಂದು ಮಿಕ್ಸ್ಚರ್ ಪ್ಯಾಕೆಟ್ ತೊಗೊಂಡು ಬಂದೆ. ಹೊರಡೋಣ, ಏಳು ಗಂಟೆ ಆಯ್ತು ಇಲ್ಲಿಂದಾನೆ. ಸ್ನೇಹಿತರೆ, ಆದಿಲಾಬಾದ್ ಬಾರ್ಡ್ರಿಗೆ ಬಂದಿದ್ದೀನಿ. ಬಾರ್ಡ್ರಿಗೆ ಹೋಗಿ ಬಂದಿದ್ದಾಯ್ತು. ಆದಿಲಾಬಾದ್ ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಹೋಗೋಣ ಮುಂದೆ. ಸ್ನೇಹಿತರೆ, ತೆಲಂಗಾಣಕ್ಕೆ ಗುಡ್ ಬೈ ಹೇಳ್ಬಿಟ್ಟು ಮಹಾರಾಷ್ಟ್ರಗೆ welcome ಮಾಡೋಣ. ಬಾರ್ಡ್ರ್ ಬಂತು. ಬಾರ್ಡ್ರಲ್ಲಿ ಹೋಗ್ಬಿಟ್ಟು ಪೇಮೆಂಟ್ ಮಾಡಿಸ್ಕೊಂಡು ಪೇಮೆಂಟ್ ಮೇಲೆ ಹೋಗ್ಬೇಕು. ಮುಂಚೆ ಎಲ್ಲ ಕ್ಯಾಶ್ ತಗೊಳ್ತಾ ಇದ್ರು, ಇವಾಗೆಲ್ಲ ಫಾಸ್ಟಾಗಲ್ಲಿ ದುಡ್ಡು ಕಟ್ ಆಗ್ತೈತೆ. ಯಾವುದೇ ಕ್ಯಾಶ್ ಕೂಡ ಅವಶ್ಯಕತೆ ಇಲ್ಲ ಇವಾಗ. ಅದೃಷ್ಟ ಚೆನ್ನಾಗಿದೆ ಇವತ್ತು, ಜಾಮ್ ಇಲ್ಲ ಬಾರ್ಡ್ರು ನೋಡಿ, ಫುಲ್ಲು ಫ್ರೀ ಐತೆ ಬಾರ್ಡ್ರು, ಗಾಡಿಗಳೇ ಇಲ್ಲ. ಒಂದೊಂದ್ಸತಿ ಬಂದ್ರೆ ಎರಡೆರಡು ಅವರ್ ಮೂರ್ ಮೂರ್ ಅವರ್ ಆಗೋದು, ಇವತ್ತು ಗಾಡಿಗಳೇ ಇಲ್ಲ ನೋಡಿ. ಅಂದ್ರೆ ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಮಾಡೋ ಒಂದು ಐದು ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಜಗದಾಂಬ ಫ್ಯಾಮಿಲಿ ಡಾಬಾ ಅಂತ ಇದೆ. ಹನ್ನೊಂದು ಗಂಟೆ ಆಯಿತು, ಊಟ ಮಾಡೋಣ ಅದಕ್ಕೆ ಬಂದಿದ್ದೀನಿ ಡಾಬಾಗೆ. ಚೆನ್ನ ಮಸಾಲ ರೊಟ್ಟಿ ತೊಗೊಂಡಿದ್ದೀನಿ ಊಟಕ್ಕೆ. ಊಟ ಮಾಡ್ಕೊಂಬಂದಿದ್ದಾಯ್ತು. ರೊಟ್ಟಿನೂ ಚೆನ್ನ ಮಸಾಲ, ತಂದೂರಿ ರೊಟ್ಟಿನೂ ಚೆನ್ನ ಮಸಾಲ. ಹನ್ನೊಂದು ಕಾಲಾಯ್ತು, ಹೊರಡೋಣ. ಇನ್ನ ಏಳ್ನೂರ ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾನು ರೀವಾಗೆ. ಇಲ್ಲಿಂದ ಇಲ್ಲಿಂದ ನೂರೈವತ್ತು ಕಿಲೋಮೀಟ್ರ್ ಇದೆ ನಾಗ್ಪುರ, ಅಲ್ಲಿಂದ ಒಂದು ಐನೂರು ಚಿಲ್ಲರೆ ಇದೆ. ಹೊರಡೋಣ ಇಲ್ಲಿಂದ. ನಾಗ್ಪುರಿನ ನೂರು ಕಿಲೋಮೀಟ್ರ್ ಐತೆ. ತುಂಬಾ ನಿದ್ದೆ ಬರ್ತಾ ಐತೆ. ಹನ್ನೆರಡುವರೆ ಆಯ್ತು ಟೈಮು. ಇಲ್ಲೇ ಒಂದ್ ಎರಡು ಮೂರು ಅವರ್ ರೆಸ್ಟ್ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಡಾಬಾದಲ್ಲಿ ಹಾಕಿದ್ದೀನಿ. ವಾಚ್ಮ್ಯಾನ್ ಎಲ್ಲ ಇದ್ದಾರೆ. ಒಂದು ನಾಲ್ಕು ಗಂಟೆಗೆ ಇಲ್ಲ ಐದು ಗಂಟೆಗೆ ಎದ್ದು ಹೊರಟ ಹೊರಡೋದು. ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟಿದ್ದನು. ಹದಿನೆಂಟುವರೆ ಅವರ್ ಡ್ಯೂಟಿ ಮಾಡಿದ್ದೀನಿ. ತುಂಬ ಸುಸ್ತಾಗ್ತಾ ಐತೆ, ಮಲ್ಕೊಳ್ಳೋಣ ಇಲ್ಲಿ. Good morning. ರಾತ್ರಿ ನೋಡಿ ಒಂದು ಗಂಟೆಗೆ ಬಂದು ಮಲಗ್ದೋನು, ಐದು ಗಂಟೆಗೆ ಎದ್ಬಿಟ್ಟು ಹೊರಡ್ತಾ ಇದ್ದೀನಿ. ನಿದ್ರೆ ತಡಿಯಕ್ಕಾಗ್ತಾ ಇರ್ಲಿಲ್ಲ ರಾತ್ರಿ, ಯಾಕಂದ್ರೆ ಸಿಕ್ಕಾಪಟ್ಟೆ ನಿದ್ರೆ ಬರ್ತಾ ಇತ್ತು. ಹಾಗಾಗಿ ಇಲ್ಲೇ ಡಾಬಾದಲ್ಲಿ ಹಾಕ್ಬಿಟ್ಟು ನಿಲ್ಸ್ಬಿಟ್ಟು ಮಲ್ಕೊಂಡೆ. ಅಲಾರಾಮ್ ಇಟ್ಟು ಮಲಗಿದ್ದೆ ನಾಲ್ಕು ಗಂಟೆಗೆ ಎದ್ದೋಗೋಣ ಅಂತ. ಆದ್ರೆ ನಾಲ್ಕು ಗಂಟೆಗೆ ಅಲಾರಾಮ್ ರಿಂಗ್ ಆಯ್ತಾ ಇದ್ರು ಎದ್ದೇಳಕ್ ಮನ್ಸಾಗ್ಲಿಲ್ಲ, ಹಂಗೆ ಮಲಗ್ಬಿಟ್ಟೆ. ಒನ್ ಅವರ್ ಲೇಟಾಗಿ ಎದ್ಬಿಟ್ಟು ಹೊರಡ್ತಾ ಇದ್ದೀನಿ ನೋಡಿ. ನಿದ್ರೆ ಅನ್ನೋದು ಏನು ಮಾಡೋಕ್ಕಾಗಲ್ಲ, ನಿದ್ರೆಗಣ್ಣಲ್ಲಿ ಗಾಡಿನೂ ಓಡ್ಸೋಕ್ಕಾಗಲ್ಲ.
ಹಾಗಾಗಿ ನಿಲ್ಸ್ಬಿಟ್ಟು ಮಲ್ಕೋಬಿಟ್ಟೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಂದ ಇನ್ನು ಹತ್ತು ಕಿಲೋಮೀಟ್ರ್ ಇದೆ Mandsaur border, R T O exit border, Maharashtra exit border. ಇಲ್ಲಿ ಕೋಕೋ ಔಟ್ಲೆಟ್ ಇದೆ ಭಾರತ್, ಅದ್ರಲ್ಲಿ ಡೀಸೆಲ್ ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾಕಂದರೆ ಮಧ್ಯಪ್ರದೇಶದಲ್ಲಿ ಇಲ್ಲಿಗಿಂತ ಎರಡು ರೂಪಾಯಿ ರೇಟ್ ಜಾಸ್ತಿ, ಅದಕ್ಕೋಸ್ಕರ ಇಲ್ಲೇ ಡೀಸೆಲ್ ಫುಲ್ ಮಾಡ್ಕೊಂಡು ಹೋದರೆ ಮತ್ತೆ ಬರ್ತಾ ಇಲ್ಲೇ ಫುಲ್ ಮಾಡ್ಬೋದು ಮಹಾರಾಷ್ಟ್ರದಲ್ಲಿ. ಅದಕ್ಕೆ ಜೀರೋ ಹೇ ದಿಖಾಗೆ ಡಾಲ್ ದೀಜಿಯೇ, ದಿಖಾओ ऊपर उठाओ. हाँ ठीक है. हाँ. ಹದಿನೇಳು ಸಾವಿರದ ಇನ್ನೂರ ಅರವತ್ತೆಂಟು ರೂಪಾಯಿ ಐವತ್ತೊಂದು ಪೈಸೆಗೆ ಫುಲ್ ಆಯ್ತು. ನೂರ ಎಂಬತ್ತೊಂಬತ್ತು ಲೀಟ್ರ್ ತೊಂಬತ್ತೊಂದು ಪಾಯಿಂಟು. ರೇಟ್ ಬಂದು ತೊಂಬತ್ತು ರೂಪಾಯಿ ತೊಂಬತ್ಮೂರು ಪೈಸೆ ಇದೆ. ಡೆನ್ಸಿಟಿ ಎಂಟುನೂರ ಇಪ್ಪತ್ತ್ಮೂರು ಐತೆ. ಫೈನಲ್ಲಿ ಮನ್ಸಾರ್ ಬಾರ್ಡ್ರಿಗೆ ಬಂದಿದ್ದೀವಿ. ಎಕ್ಸಿಟ್ ಬಾರ್ಡ್ರು, ಬಾ ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡ್ರ್ ಇದು. ವೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು, ಮತ್ತೆ ಅಲ್ಲಿ ಪ್ರೋಸೆಸ್ ಮುಗಿಸ್ಕೊಂಡು ಹೋಯ್ತಾ ಇರ್ಬೇಕು ಅಷ್ಟೇ ಕೆಲಸ ಇಲ್ಲಿ. ಹನ್ನೊಂದು ಗಂಟೆಗೆ ಮಧ್ಯಪ್ರದೇಶ್ ಇನ್ನಾಗಿದ್ದೀನಿ, ಮಹಾರಾಷ್ಟ್ರ ಎಕ್ಸಿಟ್ ಆಗಿಬಿಟ್ಟು ಇಲ್ಲೇನಾದರೂ ವಡಾಪಾವು ಸಮೋಸ ಏನೋ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡಿಲ್ಲ ಬೆಳಗ್ಗೆಯಿಂದ. ಅದಕ್ಕೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ನಿಲ್ಸಿದ್ದೀನಿ, ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳಿ. ಸ್ನೇಹಿತರೆ, ಇದು ಕವಾಸ ಬಾರ್ಡ್ರು, ಮಹಾರಾ ಮಧ್ಯಪ್ರದೇಶ. ನೋಡಿ, ಬಾರ್ಡ್ರ್ ಕ್ಲೋಸ್ ಆದ್ರೂ ಇಡೀ ರೋಡಲ್ಲೇ ನಿಲ್ಸ್ಕೊಂಡು ಎಲ್ಲ ಲೂಟಿ ಮಾಡ್ತಾ ಇದ್ದಾರೆ. ನೋಡಿ ಹೆಂಗ್ ಲೂಟಿ ಮಾಡ್ತಾ ಇದ್ದಾರೆ ಅಂತ. ಐನೂರು ರೂಪಾಯಿ ಎಂಟ್ರಿ ತಗೊಂಡು ಐನೂರು ರೂಪಾಯಿಗೋಸ್ಕರ ಇಡೀ ರೋಡೇ ಬ್ಲಾಕ್ ಮಾಡ್ತಾ ಇದ್ದಾರೆ. ಏನ್ ಮಾಡೋದು? ಎರಡು ಸೈಡುನು ರೋಡ್ ಬ್ಲಾಕ್ ಮಾಡಿ ಹೆಂಗ್ ವಸೂಲಿ ಮಾಡ್ತಾ ಇದ್ದಾರೆ ನೋಡಿ. ಬಾರ್ಡ್ರ್ ಇದ್ದಾಗಲೇ ಚೆನ್ನಾಗಿತ್ತು ಅನ್ನಿಸ್ತದೆ. ಈಗ ಬಾರ್ಡ್ರು ಕ್ಲೋಸ್ ಆದ್ಮೇಲೆ ಎಲ್ಲ ಲೂಟಿ ಮಾಡಕ್ ನಿಂತದ್ದು. ಬಿ ಜೆ ಪಿ ಗೌರ್ಮೆಂಟ್ ಇರೋದು, ಆದ್ರೂ ಲೂಟಿ ಮಾಡ್ತಾವ್ರೆ. ಸ್ನೇಹಿತರೆ, ಈಗ ಕವಾಸ ಘಾಟ್ ಮೇಲ್ಗಡೆ ಬಂದ್ಬಿಟ್ಟು ಇಲ್ಲಿ ಕೋಲ್ಡ್ ವಾಟರ್ ಸಿಗುತ್ತೆ, ಫಿಲ್ಟರ್ ವಾಟರ್. ಒಂದು ಕ್ಯಾನ್ ನೀರು ಹಿಡ್ಕೊಂಡೆ, ಒಂದು ಕಾಲು ಕೆ ಜಿ ಬೇಳೆ ದಾಲ್ ತಗೊಂಡೆ. ತಗೊಂಡ್ಬಿಟ್ಟು ಹೊರಡ್ತಾ ಇದ್ದೀನಿ ಇವಾಗ. ಎರಡೂವರೆಗೆ ಲಕ್ನೋ ಡೌನಿಗೆ ಬಂದಿದ್ದೀನಿ. ಮುಂದೆ ಆ ಬ್ರಿಡ್ಜ್ ಕಾಣ್ತದಲ್ಲ, ಅಲ್ಲಿ ಲೆಫ್ಟ್ ಹೋದ್ರೆ ಸಾಗರು, ಲಲಿತ್ಪುರು, ಡಿಲ್ಲಿಗೆ ಹೋಗುತ್ತೆ, ಆಗ್ರಾ ಡೆಲ್ಲಿ ರೋಡು. ಈ ಕಡೆ ಸ್ಟ್ರೈಟ್ ಹೋದ್ರೆ ಜಬಲ್ಪುರು, ರೀವ್ ಕಟ್ನಿ, ರೀವಾ, ಹನುಮಾನ, ಬನಾರಸ್ ಹೋಗುತ್ತೆ. ನಾಲ್ಕು ಗಂಟೆಗೆ ಧೂಮ ಹತ್ರ ಬಂದಿದ್ದೀನಿ. ಯಾವ ಹೋಟ್ಲ್ ಹತ್ರ ನೋಡಿದ್ರು ಕಾರುಗಳೇ ನೋಡಿ. ಮುಂಚೆ ನಾನು ಈ ರೋಡಲ್ಲಿ ಒಂದು ಹತ್ತು ಹತ್ತೇನು ಹದಿನೈದು ವರ್ಷದಿಂದ ಓಡಾಡ್ತಾ ಇದ್ದೀನಿ, ಕಾರುಗಳೇ ಸಿಗ್ತಾ ಇರಲಿಲ್ಲ ಈ ರೋಡಲ್ಲಿ. ಕುಂಭಮೇಳ ಸ್ಟಾರ್ಟ್ ಆದಾಗಿಂದ ಕರ್ನಾಟಕ ಗಾಡಿಗಳು, ಆಂಧ್ರ ಗಾಡಿ, ತೆಲಂಗಾಣ ಗಾಡಿಗಳೇ, ಮಹಾರಾಷ್ಟ್ರ ಗಾಡಿಗಳು ಜಾಸ್ತಿ ಬರ್ತಾ ಇದ್ದಾವೆ. ತಮಿಳ್ನಾಡು ಗಾಡಿಗಳು ಬರ್ತಾ ಇದ್ದಾವೆ. ಇಲ್ಲಿ ಹೋಟ್ಲ್ ಹತ್ರ ನಿಲ್ಸಿದ್ದೀನಿ ನೋಡಿ. ಯಾವ ಹೋಟ್ಲ್ ಹತ್ರ ನೋಡಿದ್ರು ಗಾಡಿಗಳು ಗಾಡಿಗಳು ಕಾರುಗಳು ನೋಡಿ. ಎಲ್ಲ ಗಾಡಿಯವರು ಸೈಡ್ಗೆ ಹಾಕಿದೀವಿ. ಯಾಕಪ್ಪ ಅಂದ್ರೆ ಡಾಬಾದಲ್ಲಿ ಹಾಕಿದೀವಿ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಹೋದ್ರೆ ಜಬಲ್ಪುರ್ ಆರ್ ಟಿ ಒ ಇದ್ದಾನೆ. ಇದು ಧೂಮಾ, ನಾವಿರೋದು ಧೂಮಾ ಅಂತ ಹೇಳ್ಬಿಟ್ಟು. ಮುಂದೆ ಒಂದು ಸಣ್ಣ ಘಾಟ್ ಬರ್ತೈತೆ, ಧೂಮಾ ಘಾಟು. ನಾನು ಸುಮಾರು ಸತಿ ನನ್ನ ವೀಡಿಯೋದಲ್ಲಿ ನೋಡಿರ್ಬೇಕು, ರೆಗ್ಯುಲರಾಗಿ ನೋಡಿರಿಗೆ ಗೊತ್ತಿರ್ತೈತೆ. ಅದು ಬಿಟ್ಟು ಮುಂದೆ ಸೆಂಟ್ರಲ್ಲಿ ಜಬಲ್ಪುರ್ ಆರ್ ಟಿ ಒ ಇರ್ತಾನೆ. ಅವ್ನು ಸಾವಿರದ ಇನ್ನೂರು ರೂಪಾಯಿ ತಗೊಂತಾನೆ ನಮ್ಮ ಗಾಡಿಗೆ ಒಂದು ತಿಂಗ್ಳಂತಾನೆ. ಈ ಬಾರ್ಡ್ರ್ ಕ್ಲೋಸ್ ಆದ್ರೂ ಎಲ್ಲ ಕಡೆ ಆರ್ ಟಿ ಒ ಇದ್ದಾರೆ. ಇವ್ರು ಮುಂಚೆನೇ ಇರೋರು ಬಿಡು, ರೀವಾದವನು, ಜಬಲ್ಪುರ ಅವನು, ಸಾಗರ್ ಅವನು. ಸಾಗರ್ ಅವನೇನೋ ರೋಡ್ ಕೆಲಸ ನಡೀತಾ ಇರೋದಕ್ಕೆ ಬರ್ತಾ ಇಲ್ಲ ಈಗ. ಇವರು ಕಂಟಿನ್ಯೂ ಸ್ಟಾಪೇ ಮಾಡಿಲ್ಲ ಬಾರ್ಡ್ರ್ ಕ್ಲೋಸ್ ಆದ್ರೂ. ಬಾರ್ಡ್ರಲ್ಲಿ ಆದ್ರೂ ಡೇ ಟೈಮು ಬೆಳಗ್ಗೆ ನಿಂತ್ಕೊಂಡಿದ್ದಾರೆ. ಬೆಳಗ್ಗೆ ಎಲ್ಲ ಗಾಡಿ ಒಂದು ಗಾಡಿ ಬಿಡ್ತಾ ಇಲ್ಲ, ಎಲ್ಲ ಅಡ್ಡ ಹಾಕಿ ಐನೂರು ರೂಪಾಯಿ ಕಿತ್ಕೊಂಡು ಕಳಿಸ್ತಾ ನನಗೆ. ಆರ್ ಟಿ ಒ ಇರೋದ್ರಿಂದ ಇಲ್ಲೇ ನಿಲ್ಸ್ಕೊಂಡಿದ್ದೀನಿ. ಇನ್ನು ಮುನ್ನೂರು ಕಿಲೋಮೀಟ್ರ್ ಇದೆ ನನ್ನ journey ರೀವಾಗ ಅನ್ಲೋಡ್ ಪಾಯಿಂಟು ನನಗೆ. ಇಲ್ಲೇನು ಗೊತ್ತಾ, ಆರ್ ಟಿ ಒಗಳು ಸಾಯಂಕಾಲ ಆರು ಗಂಟೆ ಏಳು ಹೆಡ್ಲೈಟ್ ಹಾಕ್ಬೇಕು ಒಟ್ಟಿಗೆ, ಕತ್ಲಾದ್ಮೇಲೆ ಇರಲ್ಲ, ಹೊರ್ಟೋಗ್ಬಿಡ್ತಾರೆ. ಕತ್ಲಾಗ ಬೆಳಗ್ಗಿನ ಜಾವ ಐದೂವರೆ ಆರು ಗಂಟೆಗೆ ಬಂದವರು ರಾತ್ರಿ ಕತ್ಲಾಗೋ ತನಕ ಇರ್ತಾರೆ. ಹೆಡ್ಲೈಟ್ ಆನ್ ಆಯಿತು ಅಂದರೆ ಹೊರ್ಟೋಗ್ಬಿಡ್ತಾರೆ. ಅದಕ್ಕೋಸ್ಕರ ನೋಡ್ಕೊಂಡೇ ಓಡಿಸ್ಬೇಕಿಲ್ಲಿ. ಆರ್ ಟಿ ಒ ಎಲ್ಲ ಹೋಗ್ಬಿಟ್ಟಿದ್ದಾನೆ, ಹೊರಡ್ತಾ ಇದ್ದೀವಿ ಡಾಬಾಯಿಂದ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಇರ್ತಾ ಇದ್ದ ಅಷ್ಟೇ. ಕುಂಭಮೇಳ ಸ್ಟಾರ್ಟ್ ಆದಮೇಲೆ ಟ್ರಾಫಿಕ್ ನೋಡಿ ಹೆಂಗಿದೆ ಅಂತ ರೋಡಲ್ಲಿ. ಮುಂಚೆ ಗಂಟೆಗೆ ಒಂದೊಂದು ಗಾಡಿ ಬರೋ ಈ ರೋಡಲ್ಲಿ ಟ್ರಾಫಿಕ್ಕೇ ಇರ್ತಾ ಇರಲಿಲ್ಲ. ನೋಡಿ, ನಮ್ಮ ಕರ್ನಾಟಕದ ಇನೋವಾ ಬಂದಿದೆ, ರಾಯಚೂರಿನವ್ರಂತೆ, ಊಟಕ್ಕೆ ನಿಲ್ಸಿದ್ದಾರೆ. ಎಲ್ಲ ಕುಂಭಮೇಳಕ್ಕೆ ಹೋಗ್ತಾ ಇರೋದು ಕೇಳಿದ್ರು, ಮಾತಾಡ್ಸಿದ್ರು ನಮ್ಮನ್ನ. ನೀವು ಕುಂಭಮೇಳಕ್ಕ ಅಂತ ಕೇಳಿದ್ರು. ಇಲ್ಲ ಸರ್, ನಾವು ಲಾರಿಯವರು, ಪೈಪ್ ಲೋಡ್ ಇದೆ ರೀವಾಗೆ ಹೋಗ್ತಾ ಇದೀವಿ ಅಂತ ಹೇಳಿದೆ. ಹತ್ತು ಮುಕ್ಕಾಲ್ಗೆ ಕಟ್ನಿಗೆ ಬಂದಿದ್ದೀನಿ, ಕಟ್ನಿ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಮುಂಚೆ ಇದು ಸಿಂಗಲ್ ರೋಡ್ ಇತ್ತು. ಸಿಂಗಲ್ ರೋಡ್ ಇರುವಾಗ ಗಾಡಿ ಒಂದ್ ಗಾಡಿ ಕೆಳಗಿಳಿಸ್ಬೇಕಾಗೋದು, ಆಪೋಸಿಟ್ ಗಾಡಿ ಬಂದ್ರೆ ಅಷ್ಟು ಟೈಟ್ ರೋಡ್ ಇತ್ತು. ಈಗ ಬೈಪಾಸ್ ಮಾಡ್ದ, ಈ ಇದು ಬೈಪಾಸೇ ರೈಟ್ ಸೈಡ್ ಇದೆ ನೋಡಿ, ಇದು ಕಟ್ನಿ ಊರು. ಸಿಂಗಲ್ ರೋಡ್ ಇದ್ದಾಗ ಎಂಟ್ರೆನ್ಸ್ ಅಲ್ಲೇ ಒಂದು ಟೋಲು ಮತ್ತೆ ಎಕ್ಸಿಟ್ ಅಲ್ಲಿ ಒಂದು ಟೋಲ್ ಇತ್ತು. ಇವಾಗ ಏನ್ ಟೋಲ್ ಇಲ್ಲ, ಆ, ಹೊಸ ರಿಂಗ್ ರೋಡ್ ಮಾಡಿದ್ಮೇಲೆ, ಬೈಪಾಸ್ ಮಾಡಿದ್ಮೇಲೆ ಎಕ್ಸಿಟ್ ಅಲ್ಲಿ ಏನಾದ್ರೂ ಇದೆಯಾ ಗೊತ್ತಿಲ್ಲ, ನೋಡ್ಬೇಕು ಮುಂದೆ ಹೋಗಿ. ನಾನು ಹೋದ್ ಸತಿ ಬಂದಾಗ ಇನ್ನ ರೋಡ್ ಪೂರ್ತಿ ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಆಗಿರ್ಲಿಲ್ಲ. ಇವಾಗ ಪೂರ್ತಿ ಕ್ಲಿಯರ್ ಆಗೈತೆ ರೋಡು. ಇಲ್ಲಿ ಗಂಟ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಬಂದಿದ್ದೀನಿ, ಟೋಲ್ ಏನ್ ಸಿಕ್ಕಿಲ್ಲ. ಎಕ್ಸಿಟ್ ಅಲ್ಲಿ ಏನಾದ್ರೂ ಇರ್ಬೋದು ಟೋಲ್, ನೋಡೋಣ. ಈ ಬೈಪಾಸ್ ಪೂರ್ತಿ ಕಂಪ್ಲೀಟ್ ಆದ್ಮೇಲೆ ಬಂದಿರ್ಲಿಲ್ಲ, ಕಂಪ್ಲೀಟ್ ಆದ್ಮೇಲೆ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ರೀವಾ ಇನ್ನ ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ನೂರ್ ಮೂವತ್ತು ಕಿಲೋಮೀಟರ್ ಇದೆ ನನ್ಗೆ. ಈ ರೋಡಲ್ಲಿ ಇಷ್ಟೊಂದು ಟ್ರಾಫಿಕ್ ನಾನು ಯಾವತ್ತೂ ನೋಡಿರ್ಲಿಲ್ಲ. ಸುಮಾರು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀನಿ ನಾನು. ಪ್ರಯಾಗ್ರಾಜ್ದು ಕುಂಭಮೇಳ ನಡೀತಾ ಇರೋದ್ರಿಂದ ಎಲ್ಲಾ ಸ್ಟೇಟ್ ಗಾಡಿಗಳು ಬರೀ ಕಾರುಗಳೇ. ನಮ್ ಬೆಂಗಳೂರಲ್ಲಿ ನೆಲ್ಮ ತುಮಕೂರು ಬೆಂಗಳೂರಲ್ಲಿ ಹೆಂಗ್ ಟ್ರಾಫಿಕ್ ಇರುತ್ತೋ ರೋಡಲ್ಲಿ ಆ ತರ ಟ್ರಾಫಿಕ್ ಐತೆ. ಈ ಕುಂಭಮೇಳ ಮುಗಿದ ಮೇಲೆ ಗಾಡಿಗಳೇ ಸಿಗಲ್ಲ, ಬರೀ ಕಾರ್ಗಳೇನೆ. ನೈಟ್ ಅಲ್ಲಿ ಒಬ್ಬೊಬ್ರೆ ಹೋಗಕ್ ಭಯ ಆಗೋದು, ಯಾಕಂದ್ರೆ ಹಿಂದೆ ಮುಂದೆ ಗಾಡಿಗಳೇ ಇರ್ತಾ ಇರ್ಲಿಲ್ಲ ಈ ರೋಡಲ್ಲಿ. ಇವಾಗ ನೋಡಿ ಫುಲ್ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ಆಗುತ್ತೆ. ಈ ಬೈಪಾಸ್ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಕಡಿಮೆ ಐತಿ ಇಲ್ಲಿ.
ಹಿಂದೆ ಎಲ್ಲ ರೋಡಲ್ಲಿ ಫುಲ್ ಟ್ರಾಫಿಕ್ ಇತ್ತು. ಕಟ್ನಿ ಬೈಪಾಸು ಎಂಡಿಂಗಿಗೆ ಬಂದಿದ್ದೀನಿ. ಟೋಲ್ ಗೇಟ್ ಏನು ಇಲ್ಲ, ಹೊಸ ರೋಡ್ ಮಾಡಿದ್ಮೇಲೆ ಟೋಲ್ ಗೇಟ್ ಹಾಕಿಲ್ಲ. ಹಳೆ ರೋಡ್ ಇದ್ದಾಗ ಎರಡು ಟೋಲ್ ಇದ್ವು. ಆ ರೋಡಲ್ಲಿ ಗಾಡಿನೇ ಓಡ್ಸಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಟೈಟ್ ರೋಡ್ ಇತ್ತು, ಸಿಂಗಲ್ ರೋಡು. ನೋಡಿ, ಹೊಸ ರೋಡ್ ಆದ್ಮೇಲೆ ಬೈಪಾಸ್ ರೋಡ್, ರಿಂಗ್ ರೋಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಒಂದು ಮೂರು ವರ್ಷ ತಗೊಂತೇನಪ್ಪ ಇದು. ನಾನು ಓಡ್ತಾ ಇದ್ದೀನಿ ಇದೇ ಲೈನಲ್ಲಿ, ರೇಣುಕೋಟ್ ಸಿಂಗ್ರೌಲಿ ಹೋಗ್ತಾ ಇದ್ದೆ ಮುಂಚೆ ಪರ್ಮನೆಂಟ್ ಆಗಿ ಜಾಸ್ತಿ. ಅವಾಗೆಲ್ಲ ಫುಲ್ ಸಿಂಗಲ್ ರೋಡ್ ಇತ್ತು. ಕೆಲಸ ಸ್ಟಾರ್ಟ್ ಮಾಡಿದಾಗ ಭಾರಿ ಹಿಂಸೆ ಆಗೋದು ಓಡ್ಸಕ್ಕೆ. ಈ ರೋಡಲ್ಲಿ ಮೈ ಮೇಲೇನೆ ಬರೋರು, ಫುಲ್ ಎಲ್ಲ I beam ಹಾಕೊಂಡೇ ಬರೋರು. ಟೋಲ್ ಗೇಟ್ ಒಂದು ಓಪ ಇಲ್ಲ ನೋಡಿ. ರೋಡ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ, ಬೈಪಾಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೂರ ಇಪ್ಪತ್ತೇಳು ಕಿಲೋಮೀಟರ್ ಇದೆ ನೋಡಿ ರೀವಾ ಇಲ್ಲಿಂದ. ಈ ರೋಡಲ್ಲಿ ಈ ತರ ಟ್ರಾಫಿಕ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ರಿವರ್ ರೋಡಲ್ಲಿ ಗಾಡಿಗಳೇ ಇರ್ತಾ ಇರ್ಲಿಲ್ಲ. ಒಂದ್ ಹತ್ತು ನಿಮಿಷಕ್ಕೋ ಇಪ್ಪತ್ತು ನಿಮಿಷಕ್ಕೋ ನನ್ ಗಾಡಿ ಬರೋವು. ಕುಂಭಮೇಳ ನಡೀತಾ ಇರೋದ್ರಿಂದ ಬರೀ ಕಾರುಗಳೇ ನೋಡಿ. ಹನ್ನೊಂದು ಮುಕ್ಕಾಲ್ಗೆ ಮೈಯಾರ್ ಟೋಲ್ ಹತ್ರ ಬಂದಿದ್ದೀನಿ. ಯಾವತ್ತೂ ಇಷ್ಟೊಂದು ಜಾಮ್ ಆಗಿರೋದು ನಾನು ನೋಡಿರ್ಲಿಲ್ಲ ಈ ಟೋಲ್ ಗೇಟು. ಈ ಕುಂಭಮೇಳ ನಡೀತಾ ಇರೋದ್ರಿಂದಾನೇ ಇಷ್ಟೊಂದು ಟ್ರಾಫಿಕ್ಕು, ಗಾಡಿಗಳು ಎಲ್ಲ ಕಡೆ ಗಾಡಿಗಳು ಬರ್ತಾ ಇದಾವೆ. ಹಂಗಾಗಿ ನೋಡಿ ಕಾರ್ ನೋಡಿ ಲೆಫ್ಟ್ ಲೆಫ್ಟಿಂದಾನೇ ಬಂದು ಕೂರ್ತಾರೆ. ಟೋಲ್ ಪಾಸ್ ಮಾಡಿ ಸೈಡ್ಗೆ ಹಾಕಿದ್ದೀನಿ ಒಂದು ಟೀ ಕುಡಿಯೋಣ ಅಂತ. ಇಲ್ಲಿಂದ ರೀವಾ ಇನ್ನ ತೊಂಬತ್ತು ಕಿಲೋಮೀಟ್ರ್ ಇದೆ. ಚಾಯ್ ದೇವ್ ಬಾಯ್. ಅನ್ಲೋಡಿಂಗ್ ಪಾಯಿಂಟ್ ಇನ್ನ ಮೂವತ್ತೈದು ಕಿಲೋಮೀಟ್ರ್ ಇದೆ. ಟೋಲ್ ಗೇಟ್ ಜಾಮ್ ಆಗಿರೋದು ನೋಡಿ. ಫಸ್ಟ್ ಟೈಮ್ ಈ ಥರ ಜಾಮ್ ಆಗಿರೋದು ಈ ರೋಡಲ್ಲಿ ನಾನು ನೋಡ್ತಾ ಇರೋದು. ಗಾಡಿಗಳೇ ಇರ್ತಾ ಇರಲಿಲ್ಲ ಈ ರೋಡಲ್ಲಿ. ಮೂರು ಗಂಟೆಗೆ ಅವ್ನು ಕಳ್ಸಿರೋ ಲೊಕೇಶನಿಗೆ ಬಂದಿದ್ದೀನಿ. ನನ್ನ ಜೊತೆಗೆ ಲೋಡ್ ಆಗಿದ್ದ ಗಾಡಿ ಇದೂ ಚಿಕ್ಕಬಳ್ಳಾಪುರ ಗಾಡಿ. ಆ ಗಾಡಿ ಹಿಂದೆನೇ ನಾನು ಹಾಕಿದ್ದೀನಿ. ಅವ್ರಿಗೆ ಮೂರು ಲೊಕೇಶನ್ ಚೇಂಜ್ ಮಾಡಿದ್ನಂತೆ ಬೆಳಗ್ಗೆಯಿಂದ. ಅವ್ರು ಡಬಲ್ ಡ್ರೈವರ್ ಇದ್ದರು, ಬೆಳಗ್ಗೆನೇ ಬಂದುಬಿಟ್ಟಿದ್ದಾರೆ. ನಾನು ಸಿಂಗಲ್ ಇರೋದ್ರಿಂದ ಲೇಟಾಗಿ ಬಂದಿದ್ದೀನಿ. ಇಲ್ಲಿ ಆಪೋಸಿಟ್ ರೋಡಲ್ಲೇನೋ ಕೆಲಸ ಮಾಡ್ತಾ ಇದ್ದಾರಂತೆ ಪೈಪ್ಲೈನ್ದು. ಲೋಕಲ್ನವ್ರು ಕೇಳಿದೆ, ಅವ್ರು ಹೇಳಿದ್ರು. ಆದರೆ ಯಾರ್ಡ್ ಎಲ್ಲೂ ಇಲ್ಲ, ಡಂಪಿಂಗ್ ಯಾರ್ಡ್ ಇಲ್ಲ ಇದ್ರದ್ದು. ಇಲ್ಲಿ ಅವ್ನು ಕಳಿಸಿರೋ ಲೊಕೇಶನಲ್ಲಿ ಬಂದಿದ್ದೀವಿ. ಅವ್ನು ಕಳಿಸಿರೋ ಲೊಕೇಶನ್ಗೆ ಬೆಳಗ್ಗೆ ಏನು ಮಾಡ್ತಾನೆ ನೋಡೋಣ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.